ಅವಾಗ ಭೂಮಿಗೆ ಹೆಪ್ಪು ಕೊಟ್ಟ ಬಸವಣ್ಣ, ಬಸವಣ್ಣ ಚುಟ್ಟುಗೂರದಿಂದ ಆ ಭಂಡಾರ ಹುಟ್ಟಿತು.
ಅಂತಕ್ಕಂತ ಮಾತು ಮಾತಾಡಿದ್ರಿಪ್ಪ.
ಆ ಬಸವಣ್ಣ ಚುಟ್ಟುಗೂರದಿಂದ ಈ ಭೂಮಂಡಲ ತಯಾರಾಗಿ ಭಂಡಾರ ಹುಟ್ಟಿತು.
ಹೌದು
ಆದ್ರ ದಕ್ಷ ಬ್ರಹ್ಮಣ ಮಗಳ ದ್ರಾಕ್ಷಾಯಣಿ ಪಾರ್ವತಿ ಲಗ್ನದೊಳಗ ಅರಿಶಿನ ಬೇರು ಕಟ್ಟಿದ. ಆ ಅರಿಶಿನ ಬೇರು ಎಲ್ಲಿದ್ ಬತ್ತು?
ಹೌದು ಹೌದು.
ಪಾರ್ವತಿ ಲಗ್ನದಾಗ ಭಂಡಾರ ಇತ್ತು, ಆ ಭಂಡಾರ ಎಲ್ಲಿದ್ ಬತ್ತು?
ಹೌದು ಹೌದು.
ಭೂಮಿ ಹದಿನೇಳು ಸಲ ಸೃಷ್ಟಿ ನಾಶ ಆಗೈತೆ, ಸೃಷ್ಟಿ ಆಗೈತಿ.
ಹದಿನೇಳು ಸಲ.
ಮತ್ತ ಈಗ ಸದ್ದಕ್ಕ ನಿಮ್ಮ ಭಂಡಾರ ಚುಟ್ಟುಗೂರದಿಂದ ಎಲ್ಲಿ ಆಗ್ತೈತಿ ತೋರ್ಸಿ ನೋಡೋಣ ಅಂದ್ರ,
ಹೌದ್. ಹಂಗ್ಯಾಂಗ ಸಾಧ್ಯದ ರೀಪ ಮಾತ?
ಮೂಲ ಹುಟ್ಟ್ಯಾದ ಕೈಲಾಸದೊಳಗ ದೇವತೆಗಳು ಇವತ್ತ ಕಂಬಳಿಯನ್ನ ತಯಾರು ಮಾಡಿ ಎಲ್ಲಾ ದೇವತೆಗಳು ಗದ್ದಿಗೆ ಮ್ಯಾಲಿಟ್ಟ ಈಗ ಸದ್ದಕ್ಕೆ ಅದಕ್ಕೆ ಜೀವಂತ ಪೀಠ ಅಂತೇಳಿ ಪೂಜಾ ಮಾಡ್ತಾರೋ.
ಹೌದು ಹೌದು ಹೌದು.
ನಾನು ಬಂದ ಬಳಕ ದೆವ್ವ ಅಂದ ಗಂಟ ಬಿತ್ತ ಕಟ್ಟಪಟ್ಟು ಮಾಡಿ ಗಳಿಸಿನವ್ವ ಮನ ಬಂಗಾರ.
ಮಣ ಬಂಗಾರ.
ಏನು ಪ್ರೀತಿ ಮಾಡ್ಯಾರ ನನ್ನ ಬಂಧು ಬಳಗದವರ.
ಬಂಧು ಬಳಗದವ್ರು ಪ್ರೀತಿ ಮಾಡ್ತಾರ್ಯಪ್ಪ.
ಯಾಕ
ರೊಕ್ಕ ರೂಪಾಯಿ ಆಸ್ತಿ ಅಂತಸ್ತಿತ್ತಂದ್ರೆ ಎಲ್ಲಾ ಪೌನ್ಯಾರು ಬಾಳ ಮನಿಗ್ ಮನಿಗ್ ಬರ್ತಿರ್ತಾರ ಮ್ಯಾಗಿಂದ ಮ್ಯಾಗ.
ಅದಕ್ಕೆ ಹೇಳುತ್ತಮ್ಮ ಮಹಾತ್ಮರೇನಾರ, ಮಾನವ ಕೊಟ್ಟದ್ದು ಮಣಿತನಕ, ಆ ಶಾವರ ಸಿದ್ಧ ಕೊಟ್ಟದ್ದು ಕಡಿತನಕ ಅಂತ ಹೇಳ್ಯಾರ.
ಹೌದು
ಇವ್ರ ಕಿಶಾಗ ಬೆಚ್ಚಗೆ ತನ ನೀನ್ ಹತ್ತಕ್ಕಿರ್ತಾರು, ನಿನ್ನ ಕಿಶ ಖಾಲಿಯಾಗಿ ನೀ ಅಂಗಿ ಕಳ್ಕೊಂಡು ತಿರ್ಗಾಡತಿ, ಇವ್ ನಮ್ಮ ಅಲ್ಲ ಅಂತಾರ ಅವರು.
ಹೌದ್. ದೂರ ಹೋಗ್ತಾರ್ಯಪ್ಪ, ಕಾಣ್ಬಾರ್ದು. ಹೌದು ಹೌದು ಹೌದ್ರಿಪ್ಪ.
ಅದಕ್ಕೆ ಹೇಳ್ತಾರ, ಕಟಪಟ್ಟು ಮಾಡಿ ಗಳಿಸಿನವ್ವ ಮನ ಬಂಗಾರ, ಏನು ಪ್ರೀತಿ ಮಾಡ್ಯಾರ ನನ್ನ ಬಂಧು ಬಳಗದವರ.
ಏನತ್ತ? ಬಂಧು ಬಳಗದವರ
ಹಗಲಿ ರಾತ್ರಿ ಹಗಲ್ದಂಗ ಆದ್ರು ಬೀಗರ ಬಿಜ್ಜರ.
ಬೀಗರ ಬಿಜ್ಜರ.
ಇದಕ್ಕ ರೊಕ್ಕ ರೂಪಾಯಿಕ ಬರುದಲ್ಲ.
ಹೌದ್.
ಈ ಸತ್ಯ ಸಿದ್ಧರ ಸಿದ್ಧಾಂತಕ್ಕೆ ಹೆಂಗಿರ್ಬೇಕು?
ಹೆಂಗಿರ್ಬೇಕ್ರಿಪ್ಪ?
ಕೊಟ್ಟ ತೀರಿರಬಾರ್ದು, ಇಟ್ರ ಕೆಟ್ಟಿರಬಾರ್ದು, ಬೆಂಕಿಯಾಗ ಹಾಕಿರ ಸುಟ್ಟಿರಬಾರ್ದು, ನೀರಾಗಿಟ್ರ ತೊಯ್ದಿರಬಾರ್ದು, ಗಾಳಿಗಿಟ್ರ ಹಾರಿರಬಾರ್ದು, ದುಡ್ಡು ಕೊಟ್ಟು ತಂದಿರಬಾರ್ದು, ದಡ್ರಿಗೆ ಅದು ತಿಳಿದಿರಬಾರ್ದು, ಎತ್ತು ಕುಡ್ದ ಗಡ್ಡ ಹಿಡಿದ ತಟ ತಟ
ಮುಂದ್ರಿಪ್ಪ ಗಾಳಿಗಿಟ್ರ ತಟ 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 ಸೋರಿರಬಾರ್ದು.
ಹಂಗ ಅಜರಾಮರವಾಗಿ ಉಳಿಯುವುದನ್ನು ಈ ಸತ್ಸಂಗದೊಳಗೆ ಗಳಿಸಬೇಕಾಗ್ಯದ.
ಹೌದು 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 ಹೌದ್ರಿಪ್ಪ.
ಇಲ್ಲಿವರೆಗೆ ಬಹಳ ಚಂದ ಕಾರ್ಯಕ್ರಮ ಸಾಗಿ ಬಂದದ.
ಸಾಗಿ ಬಂದದಲ್ರಿ ಸರ
ಅದಕ್ಕೆ ನಾವೇನು ವಿಷಯ ಮಾತಾಡಿದ್ವಿ, ಅವ್ರು ಏನು ವಿಷಯ ಮಾತಾಡ್ಯಾರ,
ಅನ್ನೋದು ಎಲ್ಲರಿಗೂ ಕೂಣದ.
ಈಗ ಮುಂದೆ ಆ ವಿಷಯವನ್ನು ಬೆಳೆಸಬೇಕಾಗ್ಯದ.
ಹೌದು ಹೌದು ಹೌದ್ರಿ ಸರ.
ಆಗಲ ಸಂದಿಗೆ ಯೋಗಿನಾದ ಮೋಕ್ಷದ ಕೈಲಾಸದಿಂದ ಮುಮ್ಮೆಟ್ಟ ಗುಡ್ಡಕ್ಕೆ ಬಂದ ಕಲ್ಲು ಗದ್ದಿಗೆ ಮಾಡಿ ಮುಳ್ಳು ಹಾಸಿಗೆ ಮಾಡಿ
ಹೌದ್ ಹೌದು, ಆಸನ ಆಗದ.
ಹಾಸಿನಾಗಿ ಕಂಬಳಿ ಅಂತರ್ಲೆ ಡೇರಿ ಹೊಡೆದು ಆ ಮುಮ್ಮೆಟ್ಟ ಗುಡ್ಡದೊಳಗ
ಹೌದ್ ಹೌದು ಹೌದು ಹೌದ್ರಿಪ್ಪ.
ಭಗವಂತನನ್ನ ಕುರಿತು ತಪಸ್ಸವನ್ನ ಮಾಡ್ಲಕ್ ಹತ್ತ.
ಹೌದು ಹೌದು.
ಯೋಗಿನಾದ ಮೋಕ್ಷದ ಮೂರು ಮಂದಿ ಪುಣ್ಯದ ಮಕ್ಕಳು, ನಾಲ್ಕು ಮಂದಿ ವರವಿನ ಮಕ್ಕಳು ಆಗಲೇ ಸಂದಿಗೆ ಹುಟ್ಟಿದ್ರಿ ಅಲ್ಲ ನಾ.
ಪುಣ್ಯದ ಮಕ್ಕಳು ಯಾರಿಪ್ಪ?
ಮೂರು ಮಂದಿ ಪುಣ್ಯದ ಮಕ್ಕಳು, ಮಾಯದ ಮಗ ಮಾಧುಲಿಂಗ, ತೆರವಾಡ ಮಂಗಳ, ಕರ್ಣಿ ಮಲ್ಕಾರ ಸಿದ್ಧ ಇವರು ಪುಣ್ಯದ ಮಕ್ಕಳು.
ಇನ್ನು ವರವಿನ ಮಕ್ಕಳು ಯಾರಿಪ್ಪ?
ಅವತಾರ ಅವಧೂತ ಸಿದ್ಧ ದೇವೇಂದ್ರ ಬಿಳಿಯಾಣ ಸಿದ್ಧ ಆಚಾರ್ಯಗೌಡ ಸೋಮನ ಮುತ್ಯ ಕಡಿವುಟ್ಟ ಜ್ಯೋತಿ ಕಣ್ಣು ಮುತ್ಯ.
ಇದ್ರೊಳಗೆ ಹಿರಿಯ ಮಗ ಯಾರಿಪ್ಪ?
ಅವತಾರ ಅವಧೂತ ಸಿದ್ಧ
ಈತನ ಎಲ್ಲಿ ತೆಗೆದು ಲಗ್ನ ಮಾಡ್ತೀರಿಪ್ಪ?
ಇವು ಎಲ್ಲಿದ ಹೆಣ್ಣು ತೆಗೆದಿವು ನಿನಗೆ ಹೇಳಬೇಕು.
ಹಸನ್ ಬರ್ಲ್ರಿಪ್ಪ.
ಅವತಾರ ಅವಧೂತ ಸಿದ್ಧಂದು ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕ ಊರು ಬಿವ್ರಿಗೆ ಅವಂದು.
ಹೌದು ಹೌದು.
ಇವಾಗ ಹೆಣ್ಣು ಎಲ್ಲಿ ತೆಗೆದ್ರು?
ಎಲ್ಲಿ ತೆಗೆದು ಮಾಡ್ತಾರಿಪ್ಪ?
ಬೆಳಗಾವ ಜಿಲ್ಲಾ ಹತ್ತನೇ ತಾಲೂಕ ಊರ ಅಜ್ಜನಿಗೆ ಈಗ ಸದ್ದ ಕತ್ತಾರ ಅದಕ್ಕೆ ಹುಲಗಬಳ್ಳಿ.
ಹೌದು ಹೌದು.
ಹುಲಗಬಳ್ಳಿಯ ದೇವಗೊಂಡ ಗೌಡ ಮತ್ತ ಮುತ್ತುಬಾಯಿ ಮಗಳಾಗಿರ್ತಕ್ಕಂಥ ಮಲ್ಲಾದೇವಿಯನ್ನ ತೆಗೆದು
ಯಾರಿಗೆ ಲಗ್ನ ಮಾಡ್ತಾರಿಪ್ಪ?
ಅವತಾರ ಅವಧೂತ ಸಿದ್ಧಗೆ ಲಗ್ನ ಮಾಡಿದ್ರು.
ಇನ್ನು ಎರಡನೇ ಮಗ ದೇವೇಂದ್ರ ಬಿಳಿಯಾಣ ಸಿದ್ದಗ್ರಿ
ಎರಡನೇ ಮಗ ದೇವೇಂದ್ರ ಬಿಳಿಯಾಣ ಸಿದ್ಧಗೆ ಎಲ್ಲಿದ ಕನ್ಯಾ ತೆಗೆದ್ರು?
ಎಲ್ಲಿ ತೆಗೆದು ಲಗ್ನ ಮಾಡ್ತೀರಿಪ್ಪ?
ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕ ಊರ ಬಬಲಾದಿ.
ಹೌದು ಹೌದು. ಬೆಂಕಿ ಬಬಲಾದಣ್ಣ.
ಏ ಬೆಂಕಿ ಬಬಲಾದಿ ನಮ್ಮ ಸದಾಶಿವಪ್ಪಂದದು.
ಇದು ಯಾವ ಬಬಲಾದಿ?
ಇದು ಕೊಂಟವನ ಬಬಲಾದಿ ಅಂತ ಜಗತ್ತಿನ ಕೀರ್ತಿ ಅದ.
ಹೌದು ಹೌದ್ರಿ ಸರ.
ಸಿದ್ಧಗೊಂಡ ಗೌಡ ಸಿದ್ದಮ್ಮನ ಮಗಳಾಗಿರ್ತಕ್ಕಂಥ ಕೊಂತಾದೇವಿಯನ್ನ ದೇವೇಂದ್ರ ಬಿಳಿಯಾಣ ಸಿದ್ಧಗ ಲಗ್ನ ಮಾಡಿದ್ರು.
ಇನ್ನು ಮೂರನೇ ಮಗ ಆಗಿರ್ತಕ್ಕಂತ
ಮೂರನೇ ಮಗ ಆಗಿರ್ತಕ್ಕಂಥವ ಯಾರು?
ಯಾರ್ರಿಪ್ಪ?
ಆಚಾರ್ಯಗೌಡ ಸೋಮಣ್ಣ ಮುತ್ಯ.
ಈತನಿಗೆ ಎಲ್ಲಿ ತೆಗೆದು ಲಗ್ನ ಮಾಡ್ತಾರಿಪ್ಪ?
ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕ ಊರ ತಿಕ್ಕೊಂಡಿ.
ಹೌದು ಹೌದು.
ತಿಕ್ಕೊಂಡಿ ಗ್ರಾಮದ ರಾಮಗೊಂಡ ಗೌಡ ಮತ್ತು ರಮಾಬಾಯಿಯ ಮಗಳಾಗಿರ್ತಕ್ಕಂಥ ಆ ಸಾಮಬಾಯಿಯನ್ನ
ಹೌದು ತೆಗೆದು ಸೋಮಣ್ಣ ಮುತ್ಯಾಗ ಲಗ್ನ ಮಾಡ್ತದ.
ಸೋಮಣ್ಣ ಮುತ್ಯಾಗ ಲಗ್ನ ಮಾಡಿರಲ್ಲ.
ಇನ್ನು ಕಡಿಯುಟ್ಟ
ಕಡಿ ಹುಟ್ಟ ಕಣ್ಣು ಮುತ್ಯಾಗ
ಈತನಿಗೆ ಎಲ್ಲಿ ತೆಗೆದು ಲಗ್ನ ಮಾಡ್ತಾರೆ?
ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕ ಊರ ಆವಸಂಕ.
ಅವಸಂಕದ.
ಅವಸಂಕದ ರಾಯಣ್ಣಗೌಡನ ಮಗಳಾಗಿರ್ತಕ್ಕಂಥ ರಾಯಣ್ಣಗೌಡ ಮತ್ತು ರೇವುಬಾಯಿ ಮಗಳಾಗಿರ್ತಕ್ಕಂಥ ಕಣ್ಣು ಬಾಯಿಯನ್ನು ತೆಗೆದು ಕಣ್ಣು ಮುತ್ತಾಗ ಲಗ್ನ ಮಾಡಿದ್ರಲ್ಲಣ್ಣ.
ಹೌದು ಹೌದು. ಹೌದು ಹೌದು.
ನಾಲ್ಕು ಮಂದಿ ಧರ್ಮರಿಗೆ ಲಗ್ನ ಆಗಿ ಬೆಳೆದು ದೊಡ್ಡವರಾದ ಮೇಲೆ ಇವ್ರು ಹೊಟ್ಟಿಲ್ಲ ಯಾರು ಹುಟ್ಟಿ ಬರ್ತಾರೋ?
ನಾಲ್ಕು ಮಂದಿ ಧರ್ಮ ರೊಟ್ಟಿಲಿ ಎಷ್ಟು ಮಂದಿ ಹುಟ್ಟುತ್ತಾರಿಪ್ಪ ಮಕ್ಕಳು?
ಇಪ್ಪತ್ತೊಂದು ಮಂದಿ ಧರ್ಮರು ಹುಟ್ಟಿದ್ರು.
ಯಾರ್ಯಾರಪ್ಪ ಅವರು?
ಯಾವ ಸಾಲದಡಿಯ ಸಿದ್ಧ, ಅತ್ತನಿ ಮಲಗಾಲ ಸಿದ್ಧ, ಮರಬದ ಒಗೆಣ ಮುತ್ತ, ಬರ್ಚಿ ನಾಗಪ್ಪಡಿಯ ಕೆಂಚ ಸೋಮೈ ದೇವ್ರ,
ಹೌದು
ಇಂದಾಪುರ ಬುಳ್ಳಕ್ ಸಿದ್ಧ, ವಣ್ಣ ಮೊಳೆದ ಹೋಗ್ ಸಿದ್ಧ, ಉಗ್ರದನ್ ಪದ್ಮಾಗಿ ಪಂಚ ಪೂಜಾದ ಗೌಡ, ಅಂಚಗಾಮಿ ಶೀಲಿ ಸಿದ್ಧ, ಹಿರೇಮಲ್ಲ ಪೊಡೆಯ, ಚಿಕ್ಕ ಮಲ್ಲ ಪೊಡೆಯ, ತಿಕ್ಕೊಂಡಿ ಮುತ್ತ ಪೊಡೆ, ಬೆಳ್ಳುಂಡಿ ಮಲ್ಕಾರ ಸಿದ್ಧ, ಹತ್ತುರ ಓಗ್ಯಾನ ಮುತ್ಯ,
ಹೌದು ಹೌದು ಹೌದು. ತಮ್ಮ ಕಡಿಮೆ ಇಡು ಸೌಂಡ.
ಕೌಲಗುಡದ ಕರಿಯೋಗ್ ಸಿದ್ಧ, ಗದ್ದನ ಕೆರೆ ಮಲ್ಕಾರ ಸಿದ್ಧ, ಕುಂಚನೂರು ಮಾದನ, ಇನಮಂದಿಗೆ ವೀರ ಮಾದನ, ಜ್ಯೋತಿ ಲಕ್ಕ ಪೊಡಿಯ, ಅರಿಕೆರಿ ಬ್ರಹ್ಮ ಒಡಿಯ.
ಹೌದು ಹೌದು ಹೌದು
ನಾಲ್ಕು ಮಂದಿ ಧರ್ಮರು ಹುಟ್ಟಿಲ್ಲ, ಇಪ್ಪತ್ತೊಂದು ಮಂದಿ ಧರ್ಮ ಹುಟ್ಟಿದ್ರು. ಇದ್ರಾಗ ಒಬ್ಬಕ್ಕೆ ಹೆಣ್ಣು ಮಗಳು ಹುಟ್ಟಿದ್ಳು ಗುಬ್ಬ್ಯವ್ವ.
ಹೌದು ಹೌದು ಹೌದ್ರಿಪ್ಪ.
ಇನ್ನು ಇಪ್ಪತ್ತೊಂದು ಮಂದಿ ಹೊಟ್ಟಿಲ್ಲ ನೂರ ಒಂದು ಮಂದಿ ಧರ್ಮರು, ನೂರ ಒಂದು ಮಂದಿ ಹೊಟ್ಟಿಲ್ಲ ಸಾವಿರದ ಏಳ್ನೂರು ಸಿದ್ರು.
ಹೌದು ಹೌದು.
ಅದಕ್ಕೆ ನಮ್ಮ ಸರ್ಜೋಡಿ ಕಲಾವಂತರಿಗೂ ತೊಡೆ ತೊಡೆ ಸಂಶಯ ಬರ್ತಾವ.
ಏನೋ ಒಂದು ಕೇಳಿದ್ರಿಪ್ಪ,
ಸಮಸ್ಯೆ ಬರ್ಬೇಕಾದ್ರೆ ಸತ್ಯ ಸಿದ್ಧಾರ್ಥಕ್ಕೆ ಒಳಗ ಆ ಸಂಶಯ ಬರಬಾರ್ದು.
ಸಂಶಯ ಬರಬಾರ್ದು. ಸಂಶಯ ಸಂಸಾರ ಹಾಳು ಮಾಡ್ತದ.
ಯಾನ್ ಬೇಕಾಯ್ತನ
ಹೌದ್
ಓರ್ ಹಾ ಆ ಕಂಬಳಿ ಮತ್ತು ಭಂಡಾರ ವಿಷಯ ನಾನು ಹೇಳಿದೆ.
ಹೌದ್
ಹೊನ್ನಪ್ಪ ಮಾಸ್ತರ್ ಏನು ಮಾತಾಡಿದ, ಹಾಲಶಿರಗೂರು ಹನುಮಂತ ಮಾಸ್ತರ್ ಏನು ವಿಷಯ ಹಿಡಿದು ಮಾತಾಡಿದ.
ಹೌದು ಹೌದ್ರಿಪ್ಪ.
ಕೈಲಾಸದೊಳಗ ಮೂರು ಮಂದಿ ಮುನಿಗಳ ರೋಮದಿಂದ ಕಂಬಳಿ ತಯಾರಾಗ್ಯದ. ಅದೇ ಕಂಬಳಿ ಇವತ್ತ ಎಲ್ಲಾರು ಮನೆಯೊಳಗ ದೇವಪುರುಷರು ತಂದದು ಹೋಮ ಗಂಬಳಿ, ನೇಮ ಗಂಬಳಿ, ಮಲ್ಲ ಗಂಬಳಿಗಳನ್ನ ತಂದಾರ.
ಹೌದ್
ಈಗ ಸದ್ದಕ್ಕ ಎಲ್ಲಾರ ಮನೆಯೊಳಗ ನೇಮದ ಕಂಬಳಿದ ಸತ್ಯ ಸಿದ್ಧರತ್ತಕ್ಕಿರ್ತಕ್ಕಂಥ ಕಂಬಳಿಗಳು ಅವರ ಪವಾಡ ಮಾಡಿ ಇಂಥ ಜಾಗದೊಳಗೆ ಕೀರ್ತಿ ಉಳಿಸ್ಯಾರ ಅಂತ ಹೇಳಿನಿ.
ಹೇಳದಲ್ರಿಪ್ಪ ಮೊದಲನೇ ಸಂದಿಗೆ
ಅದಕ್ಕೆ ಬಸಣ್ಣ ತಾನೆ ಹಿಂದ
ಏನಂತನ್ರಿಪ್ಪ ಬಸವಣ್ಣ?
ಎಲ್ಲಾರು ಮನೆ ಒಳಗೆ ಈಗ ಅಣ್ಣ ರೋಮಗಳು ಋಷಿ ಕಂಬಳಿ ಅದಾವ ಅಣ್ಣ.
ಹಾ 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 ಹಾ
ಬಸವಣ್ಣ ವಿಚಾರ ಮಾಡಿ ಮಾತಾಡು.
ಹಾ ಹಾ
ನೀನು ಮಾತಾಡ್ತಕ್ಕಂಥ ಮಾತಾ ಚಿಲ್ಲರ್ ಕತ್ತತ್ತಿ.
ಹಗರ್ ಬಾಳ ಬರ್ತೈತಿ.
ಯಾಕೆ ಕೈಲಾಸದೊಳಗೆ ಕಂಬಳಿ ತಯಾರಾಯ್ತು, ಅದೇ ಕಂಬಳಿ ತಂದ್ರು. ಈಗ ಕಂಬಳಿ ತಯಾರಾಗ್ಯಾವು ಕುರಿ ಉಣ್ಣಿದಿಂದ ನಿನ್ನ ತಲೆಯಾಗೈತಿ.
ಹೌದು ಹೌದು ಹೌದ್ರಿಪ್ಪ
ಕುರಿ ಆದವ್ರು ಯಾರು ನಿನಗೆ ಕಬರ್ ಐತನ?
ಬಸವಣ್ಣ.
ಕೈಲಾಸದೊಳಗ ಭೃಗು ಋಷಿ ನಾಟ್ಯ ಮಾಡುವತ್ತಾಗ ಅವನು ನೋಡಿ ನಕ್ಕಿರ್ತಕ್ಕಂಥ ದೇವತೆಗಳೇ ಮುಂದೆ ನಕ್ಕವ್ರ ಆಡಗ್ಯಾರ, ಹಿಂದೆ ನಕ್ಕವ್ರ ಕುರಿಯಾಗ್ಯಾರ. ಅವರೇ ಈಗ ಭೂಲೋಕದೊಳಗೆ ಕುರಿಯಾಗಿ ಉಳಿದಾರು.
ಹೌದು ಹೌದು
ಮತ್ತೆ ನೀ ಅದೇ ಋಷಿಯಿಂದನೇ ಆಗಬೇಕಂದಂದ್ರ ಸತ್ಯ ಸಿದ್ಧರ ಮಾಡಿರ್ತಕ್ಕಂಥ ಪವಾಡ ಕೆಲವೊಂದು ಮಂದಿ ಮಾಡ್ತಾರ ಕರೆ, ಎಲ್ಲರಿಗೂ ಈಗ ಮಾಡಕ್ ಆಗಂಗಿಲ್ಲ.
ಹೌದ್ ನಿಗಂಗಿಲ್ಲ ನಮ್ಮಂತವ್ರಿಗೆ,
ಯಾಕ ಮಾಳಿಂಗರಾಯ ಹುಲಿ ಹಾಲು ತಂದು ಗುರುವಿಗೆ ಉಣಿಸಿದ.
ನಮಗ.
ಈಗ ನಿನಗೆ ಬಸವಣ್ಣ ನೀನ್ ಹ್ಯಾಕ್ ಮುಂದಿಲ್ಲ ಅಂದ್ರೆ ನಿನಗೆ ಹಾಡು ಹಿಂಡಂಗಿಲ್ಲ.
ಹೌದು ಹೌದು
ವಿಷಯ ವಿಷಯಾಂತರ ಮಾಡಿ ಮಾತಾಡಬೇಡ.
ಹೌದ್ ಟೀಕದರಿಪ್ಪ ಮಾತು.
ಬಂದು ಮಾಡಬ್ಯಾಡ ಯಮಕ,
ಓ
ಯಮಕ ಮಾಡಿದವರು ಹೋಗ್ಯಾರ ನರಕ. ನಾ ಅಣ್ಣ ಮ್ಯಾಗ ಒದ್ದಾಡಿ ಹೋಗ್ಯಾರೋ ದೇವರಿಗೆ ಮಾಡಿ ಪರಕ. ಸಭಾದಾಗ ಮಾಡಬ್ಯಾಡೋ ಯಮಕ, ಯಮಕ ಮಾಡಿದವರು ಹೋಗ್ಯಾರ ನರಕ. ನಾ ಅಣ್ಣ ಮ್ಯಾಲಗೋಲ ಒದ್ದಾಡಿ ದೇವರಿಗೆ ಮಾಡ ಪರಕ.
ಏ ಸಿದ್ಧರ ಸೇವೆದೊಳಗ ಮನಸ್ಸಿರಲಿ ಚ್ವಾಕ, ಗರ್ವ ಮಾಡಿದವರು ತಪ್ಪದ ಬೆಕ್ಕ. ಅರವಿಲ್ಲ ಮೊಗ ಸಿದ್ಧ ತೋರತಾನ ಬೆಳಗ್ಗೆ.
ಮಾಡಬೇಡ ಯಮಕ ಯಮಕ ಮಾಡದವರು
ಏ ಸಿದ್ಧರ ಸೇವೆದೊಳಗ ಮನಸ್ಸಿರಲಿ ಚೊಕ್ಕ, ಗರ್ವ ಮಾಡಿದವರು ತಪ್ಪದ ಬೆಕ್ಕ. ಅರವಿಲ್ಲ ಅಮೋಘ ಸಿದ್ಧ ತೋರತಾನ ಬೆಳಗ್ಗೆ.
ಮಾಡಬೇಡ ಯಮಕ ಯಮಕ ಮಾಡದವರು
ಏ ಮನೆಯ ದೇವರಿಗೆ ಹಿಡಿರಪ್ಪ ತರಕ, ಮರ್ತರ ನಿಮ್ಮ ಜನ್ಮ ಆಗೋದ ದುಃಖ. ನಗರ ಗರುಡನ ಮನಸ್ಸ ನೋಡು ಕಮ್ಮ ಹೋಗಿದ ಮಣಿ ತರಗೆ.
ಮಾಡಬೇಡ ಯಮಕ ಯಮಕ ಮಾಡದವರು
ಏ ಮನೆಯ ದೇವರಿಗೆ ಹಿಡಿರಪ್ಪ ತರಕ, ಮರ್ತರ ನಿಮ್ಮ ಜನ್ಮ ಆಗೋದು ದುಃಖ. ನಗರಾಯ ಗರುಡನ ಮನಸ್ಸ ನೋಡು ಕಮ್ಮ ಹೋಗಿದ ಮಣಿತನಗೆ. ಏ ನಾಗರಾಯ ಗೌಡಗ ಬಂದಿತ್ತು ಸೊಕ್ಕ, ದೇವರಿಗೆ ವಾದ ಹಾಕಿದ ಅಂತ ಮೂರ್ಖ ತಪ್ಪಾಯಿತೆಂದು ಅಮ್ಮೋಗ ಸಿದ್ದಾಗ ಶರಣ ಮಾಡ್ಯಾರ ಪಾದಗೆ. ಏ ನಾಗರಾಯ ಗೌಡಗ ಬಂದಿತ್ತು ಸೊಕ್ಕ, ದೇವರಿಗೆ ವಾದ ಹಾಕಿದ ಅಂತ ಮೂರ್ಖ ತಪ್ಪಾಯಿತೆಂದು ಅಮ್ಮೋಗ ಸಿದ್ದಾಗ ಶರಣ ಮಾಡ್ಯಾರ ಪಾದಗೆ. ಏ ಭಕ್ತಿಯ ತುಡಿಗುರು ಬರ್ತಾನ ಬೆನ್ನಕ, ವೈದ ಮುಟ್ಟಿ ಸತನ ಮುಕ್ತಿಯ ದಡಕ, ಕಚ್ಚಾಗಿ ದುಡದಾರ ಗುರುನಾಥ ಬಂದು ಕಾಯ್ತಾನ ಕಡಿತನಗೆ. ಏ ಭಕ್ತಿಲ ತುಡಿಗುರು ಬರ್ತಾನ ಬೆನ್ನಕ, ವೈದ ಮುಟ್ಟಿ ಸತನ ಮುಕ್ತಿಯ ದಡಕ, ಕಚ್ಚಾಗಿ ದುಡದಾರ ಗುರುನಾಥ ಬಂದು ಕಾಯ್ತಾನ ಕಡಿತನಗೆ. ಏ ಕನಸಿ ಬಂದಿರ ಅರಿವಿನ ಜಲಮಕ, ಅರುವ ಹೆಡದ ಸಾಗಿ ನಡಿರ ಮುಂದಕ, ಅರಿವಿಗೆ ಬಿದ್ದು ಗುರುವಿನ ಮರೆತ ತಿರುಗಬ್ಯಾಡ ಪಾಲ್ತೋಗೆ. ಏ ಕನಸಿ ಬಂದಿರ ಅರಿವಿನ ಜಲಮಕ, ಅರುವ ಹೆಡದ ಸಾಗಿ ನಡಿರ ಮುಂದಕ, ಅರಿವಿಗೆ ಬಿದ್ದು ಗುರುವಿನ ಮರೆತ ತಿರುಗಬ್ಯಾಡ ಪಾಲ್ತೋಗೆ.
ಏ ಸಿರುಗುರಿ ಹತ್ರ ಐತ ರಾಯಬಾಗ ತಾಲೂಕ, ತಾಯಿ ಲಕ್ಷ್ಮೀದಲ್ಲಿ ಐತೆಪ್ಪ ಬೆಳಕ. ಹನುಮಂತ ಮಾಸ್ತರನ ಪದಗಳ ವೈರಿಗೆ ಬಿಟ್ಟಂಗ ಬಂದು. ಏ ತಿರುಗೂರ ಹೆಸರಾಯ್ತ ರಾಯಬಾಗ ತಾಲೂಕ, ಹಲಸಿದ್ದದಲ್ಲಿ ಐತೆಪ್ಪ ಬೆಳಕ. ಹನುಮಂತ ಮಾಸ್ತರನ ಪದಗಳ ವೈರಿಗೆ ಬಿಟ್ಟಂಗ ಬಂದು.
ಮಾಡಬೇಡ ಯಮಕ ಯಮಕ ಮಾಡದರು ನರಕ. ದೇವರು ಮಾಡ ಪರಕ.
ಏ ಚಾವಳ ಏ ಪಡ್ನೂರ ಹೆಸರಾಯ್ತ ರಂಗಿ ತಾಲೂಕ, ಶಾವಳ ಸಿದ್ಧದಲ್ಲಿ ಐತಪ್ಪ ಬೆಳಕ. ಹನುಮಂತ ಮಾಸ್ತರನ ಪದಗಳ ವೈರಿಗೆ ಬಿಟ್ಟಂಗ ಬಂದು.
ಮಾಡಬೇಡ ಯಮಕ ಯಮಕ ಮಾಡದರು ನರಕ. ದೇವರು ಮಾಡ ಪರಕ.